ಹಲೋ ನಮಸ್ಕಾರ, ಕನ್ನಡ ಸೀರಿಯಲ್ಸ್ ಅಡ್ಡಾಗೆ ಸ್ವಾಗತ ಸುಸ್ವಾಗತ. ಅಂದಾಗೆ ಯಾರಾದ್ರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಅಂದಾಗೆ ಸೀರಿಯಲ್ನ ಸೋಮವಾರದ ಸಂಚಿಕೆ ಅಂದರೆ ಹಿಂದಿನ ಸಂಚಿಕೆನಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಮೊದಲಿಗೆ ಇಲ್ಲ ಏನೋ ಮಾಡ್ತೀನಿ ಅಂದಲ್ಲೋ, ಏನೂ ಮಾಡಲೇ ಇಲ್ವಲ್ಲೋ ಅಂತ ಹೇಳ್ತಾಳೆ. ಆಗ ಅವನು ನನ್ನ ಕಾಲು ಶೂ ಕಾಲಿಂದ ಅವನ ಕಾಲನ್ನ ಚೆನ್ನಾಗಿ ತುಳಿದಿದ್ದೀನಿ, ಆದರೂ ಕೂಡ ಅವನಿಗೆ ಕೋಪ ಬರಲಿಲ್ಲ. ಅಂದರೆ ಏಯ್ ನಿನ್ಗೊಂದು ಕಾಲು ತುಳಿಯೋದಕ್ಕೂ ಆಗೋದಿಲ್ವೇನೋ ಅಂತ ಹೇಳ್ಬಿಟ್ಟು ಶೀಲಾ ಹೇಳಿದಾಗ, ನೋಡಿ ಮೇಡಮ್ ಹೀಗೆ ತುಳಿದು ಅಂತ ಹೇಳ್ಬಿಟ್ಟು ಶೀಲಾ ಕಾಲನ್ನ ತುಳಿದು ತೋರಿಸ್ತಾನೆ. ಆಗ ಶೀಲಾ ಕಪಾಳ ಕುಡಿತಾಳೆ ಅವನಿಗೆ, ಏನೋ ನನ್ನ ಕಾಲನ್ನ ತುಳಿತೀಯ ಅಂತ ಹೇಳ್ಬಿಟ್ಟು. ಆ ವ್ಯಕ್ತಿ ನೋಡಿ ಮೇಡಮ್ ಸ್ವಲ್ಪ ತುಳಿದಿದ್ದಕ್ಕೇ ನಿಮಗೆ ನೋವಾಗ್ತಿದೆ, ಅವನ ಕಾಲನ್ನ ನಾನು ತುಂಬ ಚೆನ್ನಾಗಿ ತುಳಿದಾಕಿದ್ದೀನಿ, ಆದರೂ ಕೂಡ ಅವನಿಗೆ ಕೋಪ ಬಂದಿಲ್ಲ ಅಂತ ಹೇಳ್ತಾನೆ. ಹತ್ರ ಹೇಗೆ ಮೇಡಮ್ ಜಗಳ ಆಡೋದು ಅಂತ ಹೇಳ್ತಾನೆ. ಆಗ ಥೂ ಹಿಂಗೆ ಹೇಳೋಕ್ಕೆ ನಾಚಿಕೆ ಆಗೋದಿಲ್ವ ನಿಮಗೆ? ನೋಡಿದ್ರೆ ನಾವು ಹಾಗೆ ಹಿಂಗೆ ಅಂತ ಹೇಳ್ತಾ ಇದ್ರಿ, ಇವಾಗ ನೋಡಿದ್ರೆ ಏನು ಮಾಡೋಕ್ಕಾಗಲ್ಲ ಅಂತ ಹೇಳ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಶೀಲಾ ಹೇಳ್ತಾಳೆ. ಆಗ ಆ ವ್ಯಕ್ತಿ ಅವನಿಗೆ ತುಂಬ ತಾಳ್ಮೆ ಮಾಡೋದು ತುಂಬ ಕಷ್ಟ ಮೇಡಮ್ ಅಂತ ಹೇಳ್ತಾನೆ. ಇನ್ನೊಬ್ಬ ಇದ್ದವನು ಈ ಪ್ಲ್ಯಾನ್ ಫ್ಲಾಪ್ ಆದರೆ ನನ್ನ ಹತ್ರ ಇನ್ನೊಂದು ಪ್ಲ್ಯಾನ್ ಇದೆ ಮ್ಯಾಮ್, ನೀವೇನು ಟೆನ್ಷನ್ ಮಾಡ್ಕೋಬೇಡಿ ಅಂತ ಹೇಳ್ತಾನೆ. ಅವನಿಗೆ ಕೋಪ ಬರಲೇಬೇಕು ಅಂತ ಹೇಳ್ತಾನೆ. ಆಗ ಶೀಲಾ ಏನದು ಅಂತ ಅಂದಾಗ ನಾನೆಲ್ಲ ನೋಡ್ಕೊತೀನಿ ಮೇಡಮ್ ಅಂತ ಹೇಳ್ತಾನೆ. ಆಗ ಶೀಲಾ ಏನು ಮಾಡ್ತೀರೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಆಗಬೇಕು ಅಷ್ಟೇ, ಇಲ್ಲಿಂದ ಹೊರಡಿ ನೀವು ಅಂತ ಹೇಳ್ಬಿಟ್ಟು ಹೇಳಿ ಕಳಿಸ್ತಾಳೆ. ಸೂರ್ಯ ಆ ಆ ಅಂತ ಹೇಳ್ಬಿಟ್ಟು ಕಿರ್ಚ್ಕೊತಾ ಇರ್ತಾನೆ ಕಾಲು ನೋವಾಗಿರೋದಕ್ಕೆ. ಅಲ್ಲಿ ಯಾವುದೋ ಒಂದು ಕಾಲ್ ಬರುತ್ತೆ, ಯಾರದ್ರಿ ಕಾಲು ಅಂತ ಹೇಳ್ಬಿಟ್ಟು ಮೀನಾ ಕೇಳ್ತಾಳೆ. ಇರಮ್ಮ ಚೇತನ್ದು ಅಂತ ಹೇಳ್ಬಿಟ್ಟು ಮಾತಾಡ್ಕೊಂಡು ಬರ್ತೀನಿ ಅಂತ ಎದ್ಬಿಟ್ಟು ಹೋಗ್ತಾ ಇರ್ತಾನೆ. ನಡ್ಕೊಂಡು ಹೋಗ್ಬೇಕಾದ್ರೆ ಅವನು ಕುಂಟ್ಕೊತಾ ಹೋಗ್ತಾ ಇರ್ತಾನೆ. ಕುಣ್ತಾ ಇದ್ದಾನೆ ಅಂದರೆ ಕಾಲನ್ನ ಜೋರಾಗಿ ತುಳಿದಿದ್ದಾನೆ ಅಂತ ಅರ್ಥ. ಆದರೂ ಯಾಕೆ ಇವನಿಗೆ ಕೋಪ ಬಂದಿಲ್ಲ? ಚೇತನ ನಾನೇನು ಮಾಡ್ತಾ ಇಲ್ಲ ಕಣೋ, ನಾನು ಆಲ್ರೆಡಿ ಮೌನವ್ರತದಲ್ಲಿದ್ದೀನಿ, ನಾನೇನೋ ಜಗಳ ಮಾಡ್ತೀನಿ ಅಂತ ಹೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ಮೀನಾ ಬಂದು ಸಾಕು ಮಾತಾಡಿದ್ದು, ಬನ್ನಿ ಕೂತ್ಕೊಳ್ಳಿ ಅಂತ ಹೇಳ್ತಾನೆ. ಸರಿ ಆಯಿತು ಅಂತ ಹೇಳ್ಬಿಟ್ಟು ಕಾಲ್ ಕಟ್ ಮಾಡಿ ಬಂದು ಅಲ್ಲಿ ಕುಳಿತ್ಕೊತಾರೆ. ಕುತ್ಕೊಬೇಕಾದ್ರೂ ಕೂಡ ಆ ಆ ಅಂತ ಹೇಳ್ಬಿಟ್ಟು ಕಿರ್ಚ್ಕೊತಾ ಇರ್ತಾನೆ. ಆಗ ಮೀನಾ ರೀ ತುಂಬ ನೋವಾಗ್ತಿದೆಯಾ ಅಂತ ಕೇಳ್ತಾಳೆ. ಅಮ್ಮ ತುಂಬ ನೋವಾಗ್ತಿದೆ, ಏನು ಮಾಡೋದು, ನಮ್ಮ ಗ್ರಾಚಾರ ಸರಿ ಇಲ್ಲ ಅಂತ ಹೇಳ್ತಾನೆ. ಶಾಂತಿ ಬಂದು ರೋಹಿಣಿ ಇರೋಂಥ ರೂಮ್ ಬಾಗಿಲನ್ನ ನಾಕ್ ಮಾಡ್ತಾಳೆ. ಬಾಗಿಲು ತೆಗೆದು ಆ ಆಂಟಿ ಅಂತ ಅನ್ನೋ ಅಷ್ಟರೊಳಗಡೆನೆ ಶಾಂತಿ ರೂಮ್ ಒಳಗಡೆ ಬರ್ತಾಳೆ. ರೋಹಿಣಿ ಅತ್ತೆ ನಾನು ಆಲ್ಮೋಸ್ಟ್ ರೆಡಿ ಅಂತ ಹೇಳ್ತಾಳೆ. ಆಗ ಶಾಂತಿ ನಿನ್ನ ಬಿಡೆ ಗುಂಗ್ರಿ ಎಲ್ಲೇ ನಿಮ್ಮಪ್ಪ? ರೋಹಿಣಿ ಅತ್ತೆ ಈಗಷ್ಟೇ ಕಾಲ್ ಮಾಡಿದ್ದೆ, ಆದರೆ not reachable ಬರ್ತಿದೆ ಅಂತ ಹೇಳ್ತಾಳೆ. ಶಾಂತಿ ಯಾರು ಕೇಳ್ತಿದ್ಯಾ ಗುಂಗ್ರಿ ಇದನ್ನು? ಜೊತೆಗೆ ಕೊಂಡು ಸಿಲ್ಕ್ ಬೋರ್ಡಿಂದ ಕಾಫಿ ಬೋರ್ಡ್ ತನಕ ಟ್ರಾವೆಲ್ ಮಾಡಿಬಿಡ್ತಿದ್ದೆ. ಹೇಳ್ತಿದ್ಯಾನೆ, ಅದು ನನ್ನ ಹತ್ರ ಸುಳ್ಳು ಹೇಳ್ತಿದ್ಯಾ? ಕಸ್ತೂರಿ ಶಾಂತಿ ನೀನು ಯಾಕೆ ಅವಳ ಮೇಲೆ ಕೂಗಾಡ್ತಾ ಇದೀಯಾ ಹೇಳ್ತಾಳೆ. ಆಗ ಶಾಂತಿ ಏಯ್ ನೀನು ಸುಮ್ಮನೆ ನಿಂತ್ಕೊಂಡ್ರೆ ಸರಿ ಈಗ ಅಂತ ಹೇಳ್ಬಿಟ್ಟು ಕಸ್ತೂರಿಗೆ ಬೈತಾಳೆ. ನನಗೆ ರೋಹಿಣಿಯವರಪ್ಪ ಮಲೇಷ್ಯಾದಿಂದ ಬರ್ತಾರೆ ಅಂತ ಶ್ರುತಿಯವ್ರ ಅಮ್ಮಂಗೆ ಹೇಳಿದ್ದೀನಿ, ಅವ್ರ ನೆಂಟಸ್ಟ್ರಿಗೆಲ್ಲ ಹೇಳ್ಕೊಂಡಿದ್ದಾರೆ. ಈಗ ಶುರುವಾಗಕ್ಕೆ ಮುಂಚೆ ಅವರಪ್ಪ ಬರಲಿಲ್ಲ ಅಂತಂದರೆ ಅವಮಾನ ಆಗೋದು ಯಾರಿಗೆ? ಸಿದ್ಧ ಮಲೇಷ್ಯಾದಿಂದ ಬರ್ತಾನೆ ಅಂತಲೇ ಇವಳ ಫಂಕ್ಷನ್ನ ಶ್ರುತಿ ಫಂಕ್ಷನ್ ಜೊತೆ ಮಾಡಿಸ್ತಾ ಇರೋದು. ಸರಿ ಓ ಇದು ಕರಿಮಣಿ ಶಾಸ್ತ್ರ ಅಲ್ಲ, ಅವರಪ್ಪನ ರಿಸೀವ್ ಮಾಡ್ಕೊಳೋ ಫಂಕ್ಷನ್ನು ಅನ್ನೋ.
ಆಗ ಶಾಂತಿ, ಹೌದು ಕಣೆ, ಅವ್ರು ಬರ್ದಲೇ ಇದ್ದರೆ ನನ್ನ ಮರ್ಯಾದೆ ಏನಾಗಬೇಕು, ತಗೊಳ್ಳೆ ಫಸ್ಟ್ ನಂಬರ್ ಒತ್ತು ಅಂತ ಹೇಳ್ಬಿಟ್ಟು ಮೊಬೈಲ್ ಕೊಡ್ತಾಳೆ. ಅತ್ತೆ ಈಗಷ್ಟೇ ಫೋನ್ ಮಾಡಿದ್ದೆ, not reachable ಬರ್ತಿದೆ ನೋಡಿ ಬೇಕಾದರೆ ಅಂತ ಹೇಳ್ಬಿಟ್ಟು ರೋಹಿಣಿ ಕಾಲ್ ಮಾಡಿ ನೋಡ್ತಾಳೆ. ಅವಾಗ not reachable ಅಂತಲೇ ಬರ್ತಾ ಇರುತ್ತೆ. ಕಸ್ತೂರಿ, ಶಾಂತಿ ಫ್ಲೈಟ್ ಹತ್ತದವರು ಇಳಿಲೇಬೇಕಲ್ವಾ, ರೀಚ್ ಆದ್ಮೇಲೆ ಕಾಲ್ ಮಾಡ್ತಾರೆ ಬಿಡೆ ರೋಹಿಣಿಗೆ ಅಂತ ಹೇಳ್ತಾಳೆ. ಶಾಂತಿ, ಅವ್ರು ಇಲ್ಲಿ ಬರೋವರೆಗೂ ನನ್ನ ಟೆನ್ಷನ್ ಕಡಿಮೆ ಆಗಲ್ಲ, ಕರ್ಕೊಂಡು ನೋಡ್ತಾ ಇದೆಯಾ, ಬೇಗ ರೆಡಿ ಮಾಡಿ ಕರ್ಕೊಂಬ ಅಂತ ಹೇಳ್ಬಿಟ್ಟು ಪೂಜಾಗೆ ಹೇಳ್ತಾಳೆ. ಇನ್ನೊಂದು ಸರಿ ರೋಹಿಣಿನ ನೋಡಿಬಿಟ್ಟು ಏನೇ ಇದು ಕತ್ತಲ್ಲಿ ಒಡವೆನೇ ಇಲ್ಲ ಅಂತ ಕೇಳ್ತಾಳೆ. ಆಗ ಪೂಜಾ ಇದ್ದಾಳಲ್ಲ ಆಂಟಿ ಅಂತ ಹೇಳ್ತಾಳೆ. ಆಗ ಏಯ್ ನನಗೇನು ಕಣ್ ಕಾಣಿಸ್ತಾ ಇಲ್ವಾ, ನಿಂತ್ಕೊಂಡ್ರೆ ಸರಿ, ಈಗ ಯಾಕೆ ಇಷ್ಟೇ ಎಷ್ಟು ಒಡವೆ ಹಾಕ್ಕೊಂಡಿದ್ಯಾ ಅಂತ ಕೇಳ್ತಿರೋದು. ಶ್ರುತಿಗೆ ಆ ಆನೆಗೆ ಅಲಂಕಾರ ಮಾಡ್ದಂಗೆ ಮಾಡಿದ್ದಾರೆ. ನೋಡಿದ್ರೆ ಇರುವೆ ಮುಂದೆ ಸಕ್ಕರೆ ಇರೋ ಥರ ರೆಡಿಯಾಗಿದೆಯಲ್ಲೇ, ಪುಡಿನ ಚುಮ್ಸೋಕ್ಕೂ ಜಾಗ ಇಲ್ಲ, ಅಷ್ಟೊಂದು ಒಡವೆ ಇದೆ ಶ್ರುತಿ ಮೈ ಮೇಲೆ. ನೋಡಿದ್ರೆ ಬಿಚ್ಚೋಲೆ ಗೌರಮ್ಮನ ಥರ ನಿಂತಿದೆಯಲ್ಲೇ ಗುಂಗ್ರಿ. ಆಗ ಕಸ್ತೂರಿ, ಶಾಂತಿ ರೋಹಿಣಿಯವರಪ್ಪ ಬರ್ತಿದ್ದಾರೆ ತಾನೇ, ಬರ್ಬೇಕಾದ್ರೆ ಬರೀ ಕೈನಲ್ಲೇ ಬರ್ತಾರಾ, ಬೇಕಾಗಿರೋದನ್ನೆಲ್ಲ ತರ್ತಾರೆ ಬಿಡೆ ಅಂತ ಹೇಳ್ತಾರೆ. ಆಗ ಶಾಂತಿ, ಲೇ ಗುಂಗ್ರಿ, ನಿಮ್ಮಪ್ಪ ಮಿನಿಮಮ್ 2-3 ಕೆಜಿ ಚಿನ್ನನಾದರೂ ತರ್ತಾರಲ್ವಾ ಕೇಳ್ತಾಳೆ. ಅದಕ್ಕೆ ಪೂಜಾ, ಅದೇನು ಮಾರ್ಕೆಟಲ್ಲಿರೋ ತರಕಾರಿನ ತರೋಕ್ಕೆ ಅಂತ ಹೇಳ್ತಾಳೆ. ಶಾಂತಿ ಏನಂದೆ ಅಂತ ಕೇಳಿದಾಗ ಅದು ಕಸ್ಟಮರ್ ಬಿಡಲ್ಲ ಅಷ್ಟೊಂದು ತರಲಿಕ್ಕೆ ಅಂತ ಹೇಳಿದೆ ಆಂಟಿ ಅಂತ ಹೇಳ್ತಾಳೆ. ಶಾಂತಿ ಕಸ್ಟಮರ್ ಎಷ್ಟು ಬಿಡ್ತಾರೋ ಅಷ್ಟೇ ತಂದರೆ ಸಾಕು ಅಂತ ಹೇಳ್ತಾಳೆ. ಅಯ್ಯಪ್ಪ ಬರೋಷ್ಟರೊಳಗಡೆ ಇಲ್ಲಿ ಎಲ್ಲರಿಗೂ ನಾನು ಸಮಾಧಾನ ಹೇಳಬೇಕು, ಎಲ್ಲ ನನ್ನ ಕರ್ಮ ಅಂತ ಹೇಳ್ಕೊಂಡು ಒಡವೆನ ತೆಗ್ದಾಕೋಕೆ ಅಂತ ನೋಡ್ತಾಳೆ. ಆಮೇಲೆ ಸುಮ್ಮನಾಗ್ಬಿಟ್ಟು, ಲೇ ಕಸ್ತೂರಿ, ಫಂಕ್ಷನ್ ಶುರುವಾದಾಗ ಹಾಕೊಳ್ಳೋಕೆ ಅಂತ ಹಾರ ತಂದಿದೆಯಲ್ಲ ತೊಗೊಬಂದು ಕೊಡೆ ಅಂತಂದಾಗ ನಂದ ಅಂತ ಕೇಳ್ತಾಳೆ. ಹೌದು ಕಣೆ ನಿಂದೆ, ತೊಗೊಬಂದು ಕೊಡೆ, ಸುಮ್ಮನೆ ಗಾಂಚಲಿ ಆಡಬೇಡ, ಅವರಪ್ಪ ಬಂದಮೇಲೆ ಇಸ್ಕೊಡ್ತೀನಿ ಅಂತ ಹೇಳ್ತಾಳೆ. ಸರಿ ಅಂತಂತಂದ್ಬಿಟ್ಟು ಕಸ್ತೂರಿ ಆ ಹಾರನ ತಂದು ಕೊಟ್ಟಾಗ ಹಾಕೊಳ್ಳೆ ತಗೋ ಅಂತ ಹೇಳಿದಾಗ ಇವಳು ಹಾಕೊಳಕ್ಕೆ ಹಿಂದೆ ಮುಂದೆ ನೋಡ್ತಾ ಇರ್ತಾಳೆ ರೋಹಿಣಿ. ಆದರೂ ಕೂಡ ಇದಕ್ಕೇನು ಕಡಿಮೆ ಇಲ್ಲ, ಫಸ್ಟ್ ಹಾಕೋ ತಗೊಳ್ಳೆ ಅಂತ ಹೇಳ್ಬಿಟ್ಟು ಕೊಟ್ಬಿಟ್ಟು ಅಲ್ಲಿಂದ ಹೋಗ್ತಾಳೆ. ಆದಮೇಲೆ ಪೂಜಾ ಅದೇಗೆ ಬಂತು not reachable ಅಂತ ಹೇಳಿ ಕೇಳಿದಾಗ, ಏ ನಂದು ಹಳೆ ನಂಬರು ಕಣೆ, ಅದಕ್ಕೇ ಅದು not reachable ಅಪ್ಪ ಅಂತ ಹೇಳ್ಬಿಟ್ಟು ಸೇವ್ ಮಾಡಿದ್ದೀನಿ ಅಂತ ಹೇಳಿದಾಗ, ನೀನು ನಿಜವಾಗ್ಲೂ ಗುಂಗ್ರೇನೆ ಬಿಡು ಅಂತ ಹೇಳ್ಬಿಟ್ಟು ನಗ್ತಾ ಇರ್ತಾಳೆ. ಆಗ ರೋಹಿಣಿ ನಗದು ಸಾಕು ನಿಲ್ಸೆ, ಎಲ್ಲೇ ಅವನು ನಿನ್ನ ಕಾಂಟ್ಯಾಕ್ಟ್ ಮಾಡಿರೋರು ಅಂತ ಕೇಳಿದಾಗ, ಇನ್ನೇನು ಅವನು ಚೌಲ್ಟ್ರಿ ಹತ್ರನೇ ಬಂದಿದ್ದಾನಂತೆ ಕಣೆ, ರೂಮ್ ಒಳಗಡೆ ಬರ್ತಾನೆ ಇರು ಅಂತ ಹೇಳ್ತಾನೆ. ಅಷ್ಟರೊಳಗಡೆ ಇದ್ದಂಥ ವ್ಯಕ್ತಿ ರೋಹಿಣಿ ರೂಮ್ ಹತ್ರ ಬರ್ತಾನೆ. ಅವರು ರೂಮ್ ಒಳಗಡೆ ಕರ್ಕೊಂಡು ಹೋಗ್ತಾರೆ. ನಿಮ್ಮ ಫ್ರೆಂಡು ಅಂತಂದಾಗ, ಹೌದು ಇವಳೇ ನನ್ನ ಫ್ರೆಂಡು, ನಾನು ಹೇಳಿದ್ದೆಲ್ಲ ನೆನಪಿದೆ ತಾನೇ ಅಂತ ಹೇಳ್ಬಿಟ್ಟು ಪೂಜಾ ಕೇಳ್ತಾಳೆ. ಸೊ ನೀವು ನಾರ್ಮಲಾಗಿದ್ದಾಗ ಹೇಳಿದ್ದೀರ ನೆನಪಿರ್ತಿತ್ತೋ ಇರ್ತಿರ್ಲಿಲ್ವೋ ಗೊತ್ತಿಲ್ಲ, ಆದರೆ ಟೈಟಾಗಿದ್ದಾಗ ಹೇಳಿದ್ದೀರಾ ಅಂತಂದಮೇಲೆ ಎಲ್ಲ ನನಗೆ ನೆನಪಿದೆ, ಆ ವ್ಯಕ್ತಿನ ತೋರಿಸಿ ಬನ್ನಿ ಅಂತ ಹೇಳ್ಬಿಟ್ಟು ಕೇಳ್ತಾನೆ. ಪೂಜಾ ಸರಿ ಆಯಿತು ಬನ್ನಿ ತೋರಿಸ್ತೀನಿ ಅಂತ ಹೇಳಿ ಕರ್ಕೊಂಡೋಗಿ ಸೂರ್ಯನ ತೋರಿಸ್ಬಿಟ್ಟು ಆ ನೇವಿ ಬ್ಲೂ ಶರ್ಟ್ ಹಾಕಿದ್ದಾನಲ್ಲ ಅವನೇ ಅವನು ಅಂತ ಹೇಳ್ತಾಳೆ. ಏನಾರು ಕಾಲು ನೋವು ಸರಿ ಹೋಯ್ತಾ ಅಂತ ಕೇಳ್ತಾಳೆ. ಏನೇ ಇದು ಎಷ್ಟೊತ್ತಾದರೂ ಫಂಕ್ಷನ್ನೇ ಸ್ಟಾರ್ಟ್ ಆಗಿಲ್ಲ, ಇನ್ನೂ ಯಾವಾಗ ಮುಗಿಯೋದು ಅಂತ ಹೇಳ್ಬಿಟ್ಟು ಕೇಳಿದಾಗ ಎಲ್ಲ ರೆಡಿಯಾಗಿ ಬರಬೇಕಲ್ವಾ, ಸೊ ಆಗುತ್ತೆ ಬಿಡಿ, ನೀವೇನು ಟೆನ್ಷನ್ ತೊಗೋಬೇಡಿ ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಸೂರ್ಯಂಗೆ ಒಂದು ಕಾಲ್ ಬರುತ್ತೆ. ಯಾರದ್ರಿ ಕಾಲು ಇಲ್ಲೇ ಮಾತಾಡಿ ಅಂತ ಹೇಳಿದಾಗ, ಇಲ್ಲಿ ತುಂಬ ಡಿಸ್ಟರ್ಬೆನ್ಸ್ ಇದೆ ಅಮ್ಮ, ಸರಿ ತಡಿಯಮ್ಮ ನಾನು ಮಾತಾಡ್ಕೊಂಡು ಬರ್ತೀನಿ ಅಂತ ಹೇಳ್ಬಿಟ್ಟು ಸ್ವಲ್ಪ ದೂರದಲ್ಲಿ ಹೋಗಿ ಸೂರ್ಯ ಮಾತಾಡ್ತಾ ಇರ್ತಾನೆ. ಆಗ ಯಾವುದೋ ಒಬ್ಬ ವ್ಯಕ್ತಿ ಬಂದ್ಬಿಟ್ಟು ಹಿಂದೆಯಿಂದ ಏನು ಮಗ ಚೆನ್ನಾಗಿದೆಯಾ ಅಂತ ಹೇಳ್ಬಿಟ್ಟು ಬೆನ್ನಿಗೆ ಜೋರಾಗಿ ಹೊಡಿತಾನೆ. ಸೂರ್ಯ, ಏನಣ್ಣ ಇಷ್ಟ ಜೋರಾಗಿ ಹೊಡೆಯೋದು, ಹೊಡೆಯೋಕ್ಕೆ ಮುಂಚೆ ಯಾರು ಏನು ನನ್ನ ತಿಳ್ಕೊಂಡು ಹೊಡಿಬೇಕಲ್ವ ಅಂತ ಹೇಳಿದಾಗ, ಗೊತ್ತಾಗಲಿಲ್ಲ, ಹಿಂದೆಯಿಂದ ನನ್ನ ಫ್ರೆಂಡ್ ಥರ ಕಂಡ್ರಿ ಅದಕ್ಕೇನೆ ಅಂತ ಹೇಳಿದಾಗ, ಸರಿ ಬಿಡಿ ಅಂತ ಹೇಳಿ ಅದನ್ನು ನೋಡ್ತಾ ಅದನ್ನು ನೋಡ್ತಾ ಇದ್ದಂಥ ಮೀನಾ ಅಲ್ಲಿಗೆ ಬರ್ತಾಳೆ. ಬಂದುಬಿಟ್ಟು ಯಾಕ್ರಿ ಹಿಂಗೆ ಹೊಡೆದ್ರಿ ಅಂತ ಹೇಳ್ಬಿಟ್ಟು ಕೇಳಿದಾಗ, ಹೌದು ಏನೋ ಗೊತ್ತಾಗ್ದಲ್ಲೇ ಹೊಡೆದೆ, ಏನಿವಾಗ ನಾನು ಸಾರಿ ಕೇಳಲ್ಲ, ಜಗಳ ಮಾಡ್ತೀರಾ ಮಾಡಿ ಅಂತ ಹೇಳ್ಬಿಟ್ಟು ಕೂಗಾಡ್ತಾ ಇರ್ತಾನೆ ಆ ವ್ಯಕ್ತಿ. ಆಗ ಮೀನಾ ಕೂಡ ಕೂಗಾಡಲಿಕ್ಕೆ ಅಂತ ಹೇಳ್ಬಿಟ್ಟು ಹೋದಾಗ ಸೂರ್ಯನೇ ಮೀನನ್ನು ಸುಮ್ಮನೆ ಮಾಡಿಬಿಟ್ಟು, ಸರಿ ನಡೀರಿ ಅಣ್ಣ, ನಮ್ಮದೇ ತಪ್ಪಾಗಿದೆ, ನಮಗೆ ಗೊತ್ತಾಗಿಲ್ಲ ಅಂತ ಹೇಳ್ಬಿಟ್ಟು ಆ ವ್ಯಕ್ತಿನ ಅಲ್ಲಿಂದ ಕಳಿಸ್ತಾನೆ. ಹಾಗೆ ಮೀನನ್ನು ಕರ್ಕೊಬಂದು ಚೇರ್ನಲ್ಲಿ ಕೂರಿಸ್ತಾನೆ. ಶೀಲಾ, ಏನು ಅವ್ನು ನಿನ್ನ ಮೇಲೆ ಕೈಯೇ ಮಾಡಲಿಲ್ಲ ಅಂತ ಹೇಳ್ಬಿಟ್ಟು ಕೇಳ್ತಾಳೆ. ಆಗ ಆ ವ್ಯಕ್ತಿ, ನಾನು ಜೋರಾಗಿ ಹೊಡೆದೆ ಮೇಡಮ್, ಅದಕ್ಕೆ ತಕ್ಕಂತೆ ಏನೂ ತಪ್ಪೇ ಮಾಡಿಲ್ಲ ಅನ್ನೋ ಥರ ಜೋರು ಮಾಡಿಕೊಂಡೇ ಮಾತಾಡಿದೆ ಅಂತಾನೆ ನಮ್ಮನ್ನು ಕಳಿಸ್ಕೊಟ್ಟ. ಆದರೆ ಅವನಿಗೆ ಏನು ಮಾಡಿದ್ರೆ ಕೋಪ ಬರುತ್ತೆ ಅಂತ ಹೇಳ್ಬಿಟ್ಟು ನಮ್ಗೆ ಗೊತ್ತಾಗ್ತಿಲ್ಲ ಅಂತ ಹೇಳಿದಾಗ, ನೀವೇನು ಬೇಕಾದರೂ ಮಾಡಿ, ಆದರೆ ಅವ್ನು ಜಗಳ ಆಡಬೇಕಷ್ಟೇ, ಅವ್ನಿಗೆ ಕೋಪ ಬರಬೇಕಷ್ಟೇ ಅಂತ ಹೇಳ್ಬಿಟ್ಟು ಶೀಲಾ ಹೇಳ್ತಾಳೆ. ಇಲ್ಲ ಅಂತಂದರೆ ನೀವು ಹೋಗೋಷ್ಟ್ರೊಳಗಡೆ ನನ್ನ ಕೈಯಿಂದ ತಿಥಿಯಾಗಿ ಹೋಗ್ತೀರಾ ಅಂತ ಹೇಳ್ತಾಳೆ. ಇವತ್ತಿನ ಸಂಚಿಕೆ ಮುಕ್ತಾಯ ಆಗುತ್ತೆ. ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you.